ನಾನು ಏನು ಹೇಳ್ತೀನಿ ಗೊತ್ತಾ ಹರಿ ಸರ್?
ಪ್ಲೀಸ್.
ಸಿ, ಲೈಫ್ನ ಯಾರು ಪ್ರೆಡಿಕ್ಟ್ ಮಾಡೋಕ್ಕಾಗಲ್ಲ.
ಕರೆಕ್ಟ್.
ಕರೆಕ್ಟಾ? ಈಗ ನಾವು 7 ಇಯರ್ಸ್ ಫ್ರೆಂಡ್ಸು, ಓಕೆನಾ?
ಹಾ ಹಾ.
ಫ್ರೆಂಡ್ಸು ಪೇರ್ ಆಗಬಾರ್ದು ಅಂತ ಏನಿಲ್ಲ, ಕರೆಕ್ಟಾ? ನನಗೆ ನಾವೀಗ ಆ ಥಾಟಲ್ಲಿ ಇಲ್ಲ, ಥಾಟ್ ಪ್ರೊಸೆಸ್ಸಲ್ಲಿ ಇಲ್ಲ.
ಹಾ.
ನಾವಿವಾಗ ಏನಿದ್ರು ಒಳ್ಳೆ ಫ್ರೆಂಡ್ಸು ನಮ್ದು, ಒಳ್ಳೆ ಏನು ವಿಡಿಯೋಸ್ ಮಾಡ್ತೀವಿ, ವಿಡಿಯೋ ಪಾರ್ಟ್ನರ್ಸ್ ನಾವಿಬ್ರು ಇವಾಗ, ಓಕೆನಾ?
Buddy video partners.
ಬಡ್ಡಿ ವಿಡಿಯೋ ಪಾರ್ಟ್ನರ್ಸ್ ಚೆನ್ನಾಗಿ ಹೋಗ್ತಿದೆ.
Okay.
ಸೊ ಅದು ಓಕೆ. ಅದನ್ನ ಮೀರಿ ಏನೋ ಆದಾಗ ಖಂಡಿತವಾಗ್ಲೂ ತಿಳಿಸ್ತೀವಿ, ಡೆಫಿನೆಟ್ಲಿ ತಿಳಿಸ್ತೀವಿ.
<laughs> Okay.
ಇಷ್ಟೆಲ್ಲ ನೀವು ಪ್ರೀತಿ ತೋರಿಸ್ತಾ ಇದ್ದೀರಾ, ನೀವು ಪೇರು ಚೆನ್ನಾಗಿದೆ, ನೀವು ಚೆನ್ನಾಗ್ ಆಗ್ತೀರಾ, ನೀವು ಮದ್ವೆ ಆದ್ರೆ ಚೆನ್ನಾಗ್ ಕಾಣಿಸ್ತೀರಾ ಅಂತ ನೀವು ಅಷ್ಟೆಲ್ಲ ನಮ್ಗೆ ಬ್ಲೆಸ್ಸಿಂಗ್ಸ್ ಕೊಡ್ಬೇಕಾರೆ ಆದ್ರೆ ವೆಲ್ ಅಂಡ್ ಗುಡ್.
ಓಕೆ.
ಆಗಿಲ್ಲ ಅಂದ್ರೆ ಏನ್ ಮಾಡಕ್ಕಾಗಲ್ಲ, ಅವ್ರ ಲೈಫ್ ಅವ್ರಿಗೆ, ನನ್ನ ಲೈಫ್ ನನ್ಗೆ, ಅಷ್ಟೇ.
Good to hear that. ನೀವು ಅದನ್ನ ತಗೊಂಡಿರೋ ರೀತಿ ಚೆನ್ನಾಗಿದೆ ಈಗ.
ಸಿಂಪಲ್ ಅಲ್ವಾ? ಟ್ರೂ ಅಲ್ವಾ? ಅದನ್ನ ನಾವ್ ಯಾರೋ
ಅಂದ್ರೆ ಮುಂದಕ್ಕೆ ನೋ ಒನ್ ನೋಸ್ ಏನಾಗುತ್ತೆ.
ಅದ್ ಗೊತ್ತಿಲ್ಲ.
ಓಕೆ.
ನಾನು ಯಾವಾಗ್ಲೂ ಅದನ್ನ ಹೇಳೋದು, ಅದನ್ನ ಗೊತ್ತಿಲ್ಲ, ನಾವ್ ಏನಕ್ಕೆ ಅದನ್ನ ನಾವು ಕಮೆಂಟ್ ಪಾಸ್ ಮಾಡ್ಬೇಕು ಇವಾಗ್ಲೇ ಅದ್ರ ಬಗ್ಗೆ?
ಹಾ. ಓಕೆ ಓಕೆ.
ಆಗದ್ದೇ ಇಲ್ಲ ಅಂತ ನಾನು ಹೇಳಲ್ಲ.
ಆಗುತ್ತೆ ಅಂತಾನೂ ಓಕೆ.
ಹೇಳಲ್ಲ. ಅದನ್ನ ಹೇಳಿ ಆಮೇಲೆ ರುಬ್ತಾರೆ ನಮ್ಮನ್ನ, ಆಗುತ್ತೋ ಆಗಲ್ವೋ ಆಮೇಲೆ ನಮ್ಮನ್ನ ರುಬ್ತಾರೆ.
ರಜನಿ, ನೀವು ಸೋಷಿಯಲ್ ಮೀಡಿಯಾನ ತುಂಬಾ ಅರ್ಥ ಮಾಡ್ಕೊಂಡ್ಬಿಟ್ಟಿದ್ದೀರಾ.
ಅದಕ್ಕೆ ನಾನ್ ರೆಡಿ ಇಲ್ಲ. ಸೊ ಹಂಗಾಗಿ ಅದನ್ನ ನಾನು ಇವಾಗ ತುಂಬಾ ಪಾಸಿಟಿವ್ ವೇ ಅಲ್ಲಿ ತಗೊಂಡಿದ್ದೀನಿ. ಸೊ ಅದು ನನಗೆ ಖುಷಿ ಕೊಡುತ್ತೆ. ಇವಾಗ ನಾನು ಎಂಜಾಯ್ ಮಾಡ್ತಿದ್ದೀನಿ ಆ ಒಂದು ಥಾಟ್ ಪ್ರೊಸೆಸ್ನ.
ಓಕೆ.
ಜನಗಳ ತಲೆಯಲ್ಲಿ ಏನಿದೆ ಅನ್ನೋದನ್ನ ನಾವು ಇವಾಗ ಚೆನ್ನಾಗೆ ಗ್ರ್ಯಾಬ್ ಮಾಡಿದೀವಿ. ಆ ಒಂದು ಇದ್ರಲ್ಲೇ ವೇಯಲ್ಲೇ ಹೋಗ್ತಾ ಇದೀವಿ.